Hi friends, welcome to my mini vlog. ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ಅಮಾವಾಸ್ಯೆ ಇದ್ದಿದ್ದ ಕಾರಣ ನಾನು ಬೆಳಗ್ಗೆ ಬೇಗ ಎದ್ದೆಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆನ ಆದಷ್ಟು ಬೇಗನೆ ಮಾಡಿ ನಾನು ಕೂಡ ರೆಡಿಯಾದೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಅಷ್ಟರಲ್ಲೇ ನಮ್ಮ ಯಜಮಾನ್ರಿಗೆ ಡ್ಯೂಟಿ ಬಂತು ಅಂತ ಡ್ಯೂಟಿಗೆ ಹೊರ್ಟೋದ್ರು. ಅದಕ್ಕೆ ನಾನು ಅಮ್ಮ ಬಂದಮೇಲೆ ಸಂಜೆ ದೇವಸ್ಥಾನಕ್ಕೆ ಅಂತ ಹೋದೆ. ನಾವು ಮೊದಲು ಹೋಗಿದ್ದೇನೆ ಚೌಡೇಶ್ವರಿ ದೇವಸ್ಥಾನಕ್ಕೆ. ಚೌಡೇಶ್ವರಿ ದೇವಸ್ಥಾನದಲ್ಲಿ ಏನು ಅಂತಂದರೆ, ದೇವ್ರ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಂದರೆ, ದೇವ್ರನ್ನೇ ನೋಡ್ಕೊಂಡು ಅಲ್ಲೇ ನಿಂತ್ಕೊಳ್ಳೋಣ ಅನ್ನೋಷ್ಟು ನೀಟಾಗಿ ಅಲಂಕಾರ ಮಾಡ್ತಾರೆ. ನೆಕ್ಸ್ಟ್ ನಾವು ಹೋಗಿದ್ದೇನೆ ಪತಂಗಿರಿ ದೇವಸ್ಥಾನಕ್ಕೆ. ಪತಂಗಿರಿ ದೇವಸ್ಥಾನದಲ್ಲಿ ಸಂಜೆ ಆಗಿದ್ದರೂ ಕೂಡ ತುಂಬಾ ರಶ್ ಇದ್ದರು. ಬೆಳಗ್ಗೆ ಮಧ್ಯಾಹ್ನದಕ್ಕಿಂತ ಸಂಜೆ ಹೊತ್ತಲ್ಲಿ ತುಂಬ ರಶ್ ಇರ್ತಾರೆ. ನೀವೇ ನೋಡ್ಬೋದು ಎಷ್ಟು ಉದ್ದ ಕ್ಯೂವಿತ್ತು ಅಂತ. ಅದೆಷ್ಟೇ ಕ್ಯೂ ಇದ್ರೂ ಕೂಡ ಅಷ್ಟೇ ಚೆನ್ನಾಗಿ ದರ್ಶನ ಆಯಿತು, ಯಾವುದೇ ತೊಂದರೆ ಆಗಲಿಲ್ಲ. ನೋಡಿ ಎಷ್ಟು ನೀಟಾಗಿ ದರ್ಶನ ಆಯಿತು ಗೊತ್ತಾ. ನೆಕ್ಸ್ಟ್ ನಾವು ಹೋಗಿದ್ದೇನೆ ಪ್ರಸಾದಕ್ಕೆ. ಇಲ್ಲಿ ಪ್ರಸಾದ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ನೀವು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಎಷ್ಟೇ ಪ್ರಸಾದ ಇಸ್ಕೊಂಡು ಅದನ್ನು ವೇಸ್ಟ್ ಮಾಡಬೇಡಿ, ಆದಷ್ಟು ಸ್ವಲ್ಪನೇ ಹಾಕ್ಸ್ಕೊಂಡು ತಿನ್ನಿ. ನಂತರ ದರ್ಶನ ಊಟ ಎಲ್ಲ ಮುಗಿಸಿ ನಾವು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe my channel. Thank you all.